40ನೇ ಪ್ರಶ್ನೆಯನ್ನ ಗಮನಿಸಿ. 3 + 7 + 11 so on ಈ ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತವನ್ನ ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ದತ್ತ ಸಮಾಂತರ ಶ್ರೇಣಿ. ಸೊ ಇಲ್ಲಿ ಮೊದಲನೆಯ ಪದ ಎ 3, ಸಾಮಾನ್ಯ ವ್ಯತ್ಯಾಸ D, A2 minus A1, 7 minus 3 ಎಷ್ಟಾಗತ್ತೆ? 4. ಸೊ ಇಲ್ಲಿ ಪದಗಳ ಸಂಖ್ಯೆ n is equal to 10. So ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲ n ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ Sn is equal to n by 2 into 2a plus n minus 1 into d ಅಲ್ವಾ? ಸೊ ಇಲ್ಲಿ S 10 is equal to ಏನಾಗುತ್ತೆ? 10 by 2 into 2 into 3 plus 10 minus 1 into 4. So ಇದೇನಾಗುತ್ತೆ? 2 ಒಂದ್ಲೆ 2 ಐದ್ಲೆ 10. ಸೊ 3 ಎರಡ್ಲೆ 6 ಪ್ಲಸ್ 10ರಲ್ಲಿ 1 ಹೋದ್ರೆ 9, 9 ನಾಲ್ಕ್ಲೆ 36 ಆಗತ್ತೆ. ಸೊ 5 ಇಂಟು 42, 5 ಎರಡ್ಲೆ 10, 21, 210. ಸೊ ಇಲ್ಲಿ ಈ ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತ 210 ಆಗಿದೆ.